ಹಾಯ್ ಎಲ್ಲರಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಎಂಟನೇ ತರಗತಿಯ ಆ, ಗಣಿತ ಅಧ್ಯಾಯ ಎರಡು, ಆ, ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳಂತೇಳಿ ನಿಮಗೆ ಪಾಠ ಇದೆಯಲ್ಲ, ಆ ಪಾಠಕ್ಕೆ ಸಂಬಂಧಪಟ್ಟಂತ ಅಭ್ಯಾಸ ಎರಡು ಪಾಯಿಂಟ್ ಒಂದನ್ನ ಇಲ್ಲಿ ಡಿಸ್ಕಸ್ ಮಾಡ್ತಾ ಇರ್ತಾನೆ. ಆ, ಹೋದ ಆ, ವರ್ಷದ್ದು ಪುಸ್ತಕ ಆ, ಈ ವರ್ಷದ ಪುಸ್ತಕಕ್ಕೆ ಏನಿದೆಪ್ಪ ಅಂದ್ರೆ ಸ್ವಲ್ಪ ಡಿಫ್ರೆನ್ಸ್ ಆಗಿತ್ತು. ಹೋದ ವರ್ಷ ಸ್ವಲ್ಪ ಸಿಲೆಬಸ್ ಚೇಂಜಸ್ ಆಗಿತ್ತು. ಹಾಗಾದ್ರೆ ಸಿಲೆಬಸ್ ಚೇಂಜಸ್ ಮಾಡಿ ಒಂದಿಷ್ಟು ಕ ಲೆಕ್ಕಗಳನ್ನು ಏನು ಮಾಡಿದಾನಪ್ಪ ಅಂದ್ರೆ ಕಡಿಮೆ ಮಾಡಿದಾನೆ. ಹಾಗಾದ್ರೆ ಎರಡು ಪಾಯಿಂಟ್ ಒಂದರ ಒಳಗಡೆ ಎಷ್ಟು ಲೆಕ್ಕಗಳನ್ನು ಕೇಳಿದಾನಪ್ಪ ಅಂದ್ರೆ ಒಟ್ಟು ಹತ್ತು ಲೆಕ್ಕಗಳನ್ನು ಕೇಳಿದ ಕೇಳಿರ್ತಿರ್ತಾನೆ. ಹಾಗಾದ್ರೆ ಈ ಕೆಳಗಿನ ಸಮೀಕರಣಗಳನ್ನು ಬಿಡಿಸಿ ನಿಮ್ಮ ಉತ್ತರಗಳನ್ನು ಪರೀಕ್ಷಿಸಿ ಅಂತೇಳಿ. ಇವೆಲ್ಲವೂ ನಿಮ್ಗೆ ಎಲ್ಲವೂ ಹೊಸ ಪುಸ್ತಕದ ಅಭ್ಯಾಸ ಪ್ರಶ್ನೆಗಳು ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪ್ಲೇಲಿಸ್ಟ್ ಒಳಗಡೆ ಎಲ್ಲ ವಿಡಿಯೋಗಳು ಏನಾಗ್ತಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತಾವೆ. ಫಸ್ಟ್ನೇ ಕ್ವಶನ್ಸ್, ಕೆಳಗಿನ ಸಮೀಕರಣಗಳು ಬಿಡಿಸಿ ನಿಮ್ಮ ಉತ್ತರಗಳನ್ನು ಪರೀಕ್ಷಿಸಿರಿ ಅಂತಿದಾವ. Three x is to two x plus ಹದಿನೆಂಟು. ಹಾಗಾದ್ರೆ ಇದ್ರ ಒಳಗಡೆ ಈ ಸಮೀಕರಣವನ್ನು ಬಿಡಿಸಿದಾಗ ಉತ್ತರ ಏನೇನು ಬರ್ತಾವ ಅಂತೇಳಿ ನಾವಿಲ್ಲಿ ಎಕ್ಸರ್ಸೈಸ್ದಲ್ಲಿ ಏನು ಮಾಡೋಣಪ್ಪ ಅಂದ್ರೆ ಬಿಡಿಸ್ಕೋತಾ ಹೋಗಿದ್ದೀನಿ, ನೋಡ್ಕೊತಾ ಬರ್ರಿ. ಫಸ್ಟ್ನೇ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಈ ಕ್ವಶನ್ಸ್ಗಳು ಕ್ಲಿಯರ್ ಆಗಿ ಕಾಣಿಸ್ತಾವಿಲ್ಲ ಅಂತೇಳಿ ಒಂದ್ಸತ ನೋಡ್ರಿ. ಏನಿದೆಯಪ್ಪ ಅಂದ್ರೆ three x is equal to two x plus ಹದಿನೆಂಟು ಐತಿ. ಹಾಗಾದ್ರೆ ಈ is equal to ಇಲ್ಲಿದೆ. ಹಾಗಾದ್ರೆ ಇದನ್ನ ಏನ್ ಮಾಡಕಪ್ಪ ಅಂದ್ರೆ ಎಕ್ಸ್ ಎಕ್ಸ್ ಗಳನ್ನ ಒಂದ್ ಕಡೆ ಮಾಡ್ಕೋಬೇಕು. ತ್ರೀ ಎಕ್ಸ್ ಇಲ್ಲೇ ಇರಲಿ. ಈ ಟೂ ಎಕ್ಸ್ ಇದ್ದಿದ್ದು is equal to ಈ ಸೈಡ್ ಬತ್ತಪ್ಪ ಅಂದ್ರೆ ಮೈನಸ್ ಟೂ ಎಕ್ಸ್ ಆಗ್ತದೆ, ಮೈನಸ್ ಟೂ ಎಕ್ಸ್ ಆಗ್ತದೆ, is equal to ಹದಿನೆಂಟು. ಹಾಗಾದ್ರೆ ತ್ರೀ ಎಕ್ಸ್ ಒಳಗಡೆ ಟೂ ಎಕ್ಸ್ ಇದು ಪ್ಲ ಇಲ್ಲಿ ಇಲ್ಲಿ ಏನು ಇರ್ಲಿಕ್ಕಪ್ಪ ಅಂದ್ರೆ ಪ್ಲಸ್ ಇರ್ತದೆ. ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ತ್ರೀ ತ್ರೀ ಎಕ್ಸ್ ಒಳಗಡೆ ಟೂ ಎಕ್ಸ್ ಕಳೆದ್ರೆ ಒಂದು ಎಕ್ಸ್ ಉಳಿತದೆ. ಹಾಗಾದ್ರೆ ಎಕ್ಸ್ is to ಹದಿನೆಂಟು. ಹಾಗಾದ್ರೆ ಎಕ್ಸ್ ಬೆಲೆ ಏನಪ್ಪ ಅಂದ್ರೆ ಹದಿನೆಂಟು. ಇದು ಫಸ್ಟ್ ಕ್ವಶನ್ಸ್. ಅದೇ ರೀತಿಯಾಗಿ five t minus three is to three t minus five ಐತಿ. ಅಂದ್ರೆ ಸಜಾತಿ ಪದಗಳನ್ನು ಒಂದ್ ಕಡೆ ಮಾಡ್ಕೊ, ಸಂಖ್ಯೆಗಳನ್ನು ಒಂದ್ ಕಡೆ ಮಾಡ್ಕೊಡ್ರಿ, ಆ ಚರಾಕ್ಷರಗಳು ಮತ್ತು ಅವಕ್ಕನ್ನ ಒಂದ್ ಕಡೆ ಮಾಡ್ಕೊಡ್ರಿ. ಫೈವ್ ಟಿ ಇದು ಮೈನಸ್ ಈ ಪ್ಲಸ್ ತ್ರೀ ಟಿ ಈ ಕಡೆ ಐತಿ, is to ಈ ಸೈಡ್ ಇದೆ, ಅದು ಲೆಫ್ಟ್ ಸೈಡಿಗೆ ಬತ್ತಪ್ಪ ಅಂದ್ರೆ ಮೈನಸ್ ತ್ರೀ ಟಿ ಆಗ್ತದೆ. ಮೈನಸ್ ಫೈವ್ ಇಲ್ಲಿ ಇದೆ, ಈ ಮೈನಸ್ ತ್ರೀ ರೈಟ್ ಸೈಡಿಗೆ ಹೋಯ್ತಪ್ಪ ಅಂದ್ರೆ ಪ್ಲಸ್ ತ್ರೀ ಆಗಿ ಕನ್ವರ್ಟ್ ಆಗ್ತದೆ. ಹ್ಮ್ ನೆಕ್ಸ್ಟ್ ಐದು ಟಿ ಒಳಗಡೆ ಮೂರು ಟಿ ಕಳೆದ್ರೆ ಎರಡು ಟಿ ಉಳಿತದೆ, is to ಇದು ಒಂದು ಪ್ಲಸ್ ಒಂದು ಮೈನಸ್ ಐತಿ. ಅದ್ರಾಗ ದೊಡ್ಡ ಸಂಖ್ಯೆ ಒಳಗಡೆ ಸಣ್ಣ ಸಂಖ್ಯೆನ ಕಳಿಬೇಕು. ಅವಾಗ ಐದರ ಮೂರು ಕಳೀರಿ ಎರಡು. ಎಂತ ಎರಡಪ್ಪ ಅಂದ್ರೆ ದೊಡ್ಡ ಸಂಖ್ಯೆ ಚಿಹ್ನೆ ಏನಿದೆಯಪ್ಪ ಅಂದ್ರೆ ಮೈನಸ್ ಐತಿ, ಹಾಗಾಗಿ ಮೈನಸ್ ಎರಡು ಅಂತೇಳಿ ನಾವು ಬರಿಬೇಕಾಗ್ತದೆ. ಅದು ಆದ ನಂತರ ಇಲ್ಲಿ ಟಿ ಟೂ ಟಿ ಇದೆ. ಈ ಟೂ ಟಿ ಜೊತೆ ಇರುವಂತ ನನಗೆ ಟಿ ಬೆಲೆ ಬೇಕಾಗ್ಯದ. ಟಿ ಜೊತೆ ಏನೈತಿ? ಎರಡು ಐತಿ. ಹಾಗಾದ್ರೆ ಅಂಶ ಮತ್ತು ಛೇದಕ್ಕೆ ಎರಡರಲ್ಲಿಂತ ಅದಕ್ಕೂ ಎರಡರಲ್ಲಿಂತ ಭಾಗಾಕಾರ ಮಾಡ್ಬೇಕು, ಈಚೆ ಕಡೆನೂ ಎರಡರಲ್ಲಿಂತ ಭಾಗಾಕಾರ ಮಾಡ್ಬೇಕು. ಅವಾಗ ಇದು ಎರಡು ಇದು ಎರಡು ಆಗ್ತದೆ, ಟಿ ಅಷ್ಟೇ ಉಳಿತದೆ. ಇಲ್ಲಿ ನೋಡ್ರಿ, ಎರಡು ಒಂದ್ಲೆ ಎರಡು, ಎರಡು ಒಂದ್ಲೆ ಎರಡು, ಎಂತ ಎರಡು? ಮೈನಸ್ ಒಂದು. ಎರಡು ಒಂದ್ಲೆ ಎರಡು ಅಂತ ಕರಿತೀರಾ. ಹಾಗಾದ್ರೆ ಇಲ್ಲಿ ಎಷ್ಟು ಉಳಿತದೆ? ಒಂದು ಉಳಿದಿರ್ತದೆ. ಅದು ಎಂತ ಒಂದಾಗಿರ್ತದಪ್ಪ ಅಂದ್ರೆ ಮೈನಸ್ ಎರಡು ಇತ್ತು, ಅದಕ್ಕೋಸ್ಕರ ಮೈನಸ್ ಒಂದು ಆನ್ಸರ್ ಆಗ್ತದೆ. ಇದನ್ನ ನೀವು ಎಕ್ಸರ್ಸೈಸ್ನಲ್ಲಿ ಬರ್ಕೊಳ್ರಿ. ಇನ್ನ ನೆಕ್ಸ್ಟ್ ಕ್ವಶನ್ಸ್.
ಕ್ವಶನ್ ನಂಬರ್ ಮೂರು, five x plus nine is equal to five plus three x ಇದೆ. ಹಾಗಾದ್ರೆ ಎಕ್ಸ್ ಎಕ್ಸ್ಗಳನ್ನು ಒಂದು ಕಡೆ ಮಾಡ್ಕೋಬೇಕು. ಫೈವ್ ಎಕ್ಸ್ ಇಲ್ಲೇ ಇರಲಿ, ಈ ತ್ರೀ ಎಕ್ಸ್ ಈ ಸೈಡ್ ಬತ್ತಪ್ಪ ಅಂದ್ರೆ minus three x three x ಆಗ್ತದೆ. ಐದು ಇಲ್ಲೇ ಇರಲಿ, ಪ್ಲಸ್ ಒಂಬತ್ತು ರೈಟ್ ಸೈಡಿಗೆ ಬತ್ತಪ್ಪ ಅಂದ್ರೆ ಮೈನಸ್ ಒಂಬತ್ತು ಆಗ್ತದೆ. ಇನ್ನು ನೆಕ್ಸ್ಟ್ ಐದು ಎಕ್ಸ್ ಒಳಗಡೆ ಮೂರು ಎಕ್ಸ್ ಕಳೀರಿ, ಎರಡು ಎಕ್ಸ್ ಉಳಿತದೆ. ಎಷ್ಟಿದು? ಎರಡು ಎಕ್ಸ್ ಉಳಿತದೆ. ನೆಕ್ಸ್ಟ್ ಇಲ್ಲಿ ದೊಡ್ಡ ಸಂಖ್ಯೆ ಯಾವುದು? ಒಂಬತ್ತು. ಒಂಬತ್ತರಾಗ ಐದು ಕಳೀರಿ ನಾಲ್ಕು. ಎಂಥ ನಾಲ್ಕಪ್ಪ ಅಂದ್ರೆ ಮೈನಸ್ ನಾಲ್ಕು. ಹಾಗಾದ್ರೆ ಎಕ್ಸ್ ಜೊತೆ ಇರುವ ಎರಡು ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಇಲ್ಲಿನೂ ಎರಡರಲ್ಲೇ ಭಾಗಾಕಾರ ಮಾಡಬೇಕು, ಇದಕ್ಕೂ ಎರಡರಲ್ಲಿ ಅಂತ ಭಾಗಾಕಾರ ಮಾಡ್ಬೇಕು. ಅಂದ್ರೆ ಸಮೀಕರಣಗಳನ್ನ ಮ್ಯಾಚ್ ಮಾಡ್ಬೇಕಪ್ಪ ಅಂದ್ರೆ ಇದು ಎರಡು ಇದು ಗೆಟ್ ಕ್ಯಾನ್ಸಲ್ ಆಯ್ತು, ಎಕ್ಸ್ ಉಳಿತದೆ. ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು. ಎಂತ ಎರಡಪ್ಪ ಅಂದ್ರೆ ಮೈನಸ್ ಎರಡು ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ನಾಲ್ಕನೇದು four z plus three is equal to six plus two z ಇದೆ. ಹಾಗಾದ್ರೆ ಫೋರ್ ಜೆಡ್ ಇಲ್ಲಿದೆ ಅಂದ್ರೆ ಟೂ ಜೆಡ್ ಈ ಈಸ್ಕೊಲ್ ಟು ಈ ಸೈಡ್ ಬತ್ತಪ್ಪ ಅಂದ್ರೆ ಮೈನಸ್ ಟೂ ಜೆಡ್ ಆಗ್ತದೆ. ಈಸ್ಕೊಲ್ ಟು ಸಿಕ್ಸ್ ಇಲ್ಲೇ ಇದೆ, ಪ್ಲಸ್ ತ್ರೀ ಈ ಸೈಡ್ ಇದ್ದಿದ್ದು ಆ ಸೈಡ್ ಹೋಯ್ತಪ್ಪ, ರೈಟ್ ಸೈಡಿಗೆ ಹೋಯ್ತಪ್ಪ ಅಂದ್ರೆ ಪ್ಲಸ್ ಇದ್ದಿದ್ದು ಮೈನಸ್ ಆಗ್ತದೆ, ಮೈನಸ್ ತ್ರೀ ಆಯ್ತು. ಹಾಗಾದ್ರೆ ಫೋರ್ ಜೆಡ್ ಒಳಗಡೆ ಟೂ ಜೆಡ್ ಕಳೆದ್ರೆ ಎಷ್ಟು ಉಳಿತದಪ್ಪ ಅಂದ್ರೆ ನಾಲ್ಕು, ನಾಲ್ಕರಾಗ ಎರಡು ಕಳೀರಿ ಎರಡು, ಜೆಡ್ ಅದ ಜೆಡ್ ಈಸ್ಕೊಲ್ ಟು ಆರ ಮೂರು ಕಳೀರಿ ಮೂರು. ಹಾಗಾದ್ರೆ ಈ ಜೆಡ್ ಜೊತೆ ಏನೈತಿ? ಎರಡು ಐತಿ. ಹಾಗಾದ್ರೆ ಎರಡು ಏನಾಗ್ಬೇಕಪ್ಪ ಅಂದ್ರೆ ನನಗೆ ಕ್ಯಾನ್ಸಲ್ ಆಗ್ಬೇಕಾಗೈತಿ. ಜೆಡ್ ಜೊತೆ ಎರಡು ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಎರಡರ್ಲಿಂತನೇ ನಾನು ಏನು ಮಾಡಬೇಕಪ್ಪ ಅಂದ್ರೆ ಎರಡು ಸೈಡು ಭಾಗಾಕಾರ ಮಾಡ್ಬೇಕು. ಅವಾಗ ಎರಡು ಎರಡು ಏನು ಕ್ಯಾನ್ಸಲ್ ಆಗ್ತದೆ, z is equal to three by two. ಇದು ಎರಡು ಮೂರು ಭಾಗಾಕಾರ ಮಾಡಂಗಿಲ್ಲ. ಭಾಗಾಕಾರ ಮಾಡ್ಲಿಕ್ಕಪ್ಪ ಅಂದ್ರೆ ತ್ರೀ ಬೈ ಟೂನೇ ಇದಕ್ಕೆ ಫೈನಲ್ ಆನ್ಸರ್ನ ನೀವು ಬರೀಬೇಕಾಗ್ತದೆ. ಕ್ವಶನ್ ನಾಲ್ಕು ಅದು. ಇನ್ನು ನೆಕ್ಸ್ಟ್ ಕ್ವಶನ್ ನಂಬರ್ ಐದು, ಫೈವ್ ಏನಿದೆಪ್ಪ ಅಂದ್ರೆ two x minus one is equal to fourteen minus x ಅಂತಿದೆ. ಹಾಗಾದ್ರೆ ಇಲ್ಲಿ ಟೂ ಎಕ್ಸ್ ಇದೆ, ಈ ಎಕ್ಸ್ ಈ ಸೈಡ್ ಬತ್ತಪ್ಪ ಅಂದ್ರೆ ಇದು ಮೈನಸ್ ಎಕ್ಸ್ ಐತಿ, ಈಸ್ಕೊಲ್ ಟು ಈ ಸೈಡ್ ಬತ್ತಪ್ಪ ಅಂದ್ರೆ ಪ್ಲಸ್ ಎಕ್ಸ್ ಆಗ್ತದೆ. ಈಸ್ಕೊಲ್ ಟು ಹದಿನಾಲ್ಕು ಇಲ್ಲೇ ಇದೆ, ಈ ಮೈನಸ್ ಒಂದು ರೈಟ್ ಸೈಡಿಗೆ ಬತ್ತಪ್ಪ ಅಂದ್ರೆ ಪ್ಲಸ್ ಒಂದು ಆಗ್ತದೆ. ಅವಾಗ ಟೂ ಎಕ್ಸ್ ಇಲ್ಲಿ ಏನು ಇರ್ಲಿಕ್ಕಂದ್ರೆ ಒಂದು ಇರ್ತದೆ, ಎರಡು ಒಂದು ಕೂಡಿಸಿದ್ರೆ ಮೂರು, ಎಕ್ಸ್ ಎಕ್ಸ್ ಎರಡು ಎಕ್ಸ್ ಒಂದು ಎಕ್ಸ್ ಕೂಡಿಸಿದ್ರೆ ಮೂರು ಎಕ್ಸ್ ಆಯ್ತು. ಈಸ್ಕೊಲ್ ಟು ಹದಿನಾಲ್ಕು ಒಂದು ಹದಿನೈದು ಆಯ್ತು. ಎಕ್ಸ್ ಜೊತೆ ಏನೈತಿ ಇಲ್ಲಿ? ಮೂರು ಐತಿ. ಹಾಗಾದ್ರೆ ಈ ಮೂರು ಕ್ಯಾನ್ಸಲ್ ಆಗ್ಬೇಕಂದ್ರೆ ಏನು ಮಾಡ್ಬೇಕು? ಬೋತ್ ಸೈಡ್ ಅಂದ್ರೆ ಎರಡು ಸೈಡ್ ಏನು ಮಾಡ್ಬೇಕಪ್ಪ ಅಂದ್ರೆ ಮೂರರಿಂದ ಭಾಗಾಕಾರ ಮಾಡ್ಬೇಕು. ಅವಾಗ ಇದು ಮೂರು ಇದು ಮೂರು ಕ್ಯಾನ್ಸಲ್ ಆಗ್ತದೆ, ಎಕ್ಸ್ ಅಷ್ಟೇ ಉಳಿತದೆ. ಮೂರು ಒಂದ್ಲೆ ಮೂರು, ಮೂರು ಐದ್ಲೆ ಎಷ್ಟಪ್ಪ ಅಂದ್ರೆ ಹದಿನೈದು ಕ್ಯಾನ್ಸಲ್ ಆಯ್ತು. ಹಾಗಾದ್ರೆ ಒಂದಿದ್ದೆಷ್ಟಿಲ್ಲ answer x is equal to five. Next questions, eight x plus four is equal to three bracket x minus one plus seven ಇದೆ. ಇದು ಈ ಥರ ಇದ್ದಾಗ ಮೊದಲ ಈ ಸಮೀಕರಣವನ್ನು ಬಿಡಿಸ್ಕೋಬೇಕು. ಅವಾಗ ಇದು ಯಾವ ಥರ ಐತೆ ಅದನ್ನೇ ಬರ್ಕೋರಿ. ಏಟ್ ಎಕ್ಸ್ ಪ್ಲಸ್ ಫೋರ್ ಹೆಂಗೈತೆ ಹಂಗೆ ಬರ್ಕೋರಿ. Is equal to ಮೂರು ಇಂಟು ಎಕ್ಸ್ನ ಇಲ್ಲಿ ಏನು ಇರ್ಲಿಕ್ಕಂದ್ರೆ ಗುಣಾಕಾರ ಚಿಹ್ನೆ ಇರ್ತದೆ, ಗುಣಿಸೋದಿಲ್ಲ. ಮೂರು ಇಂಟು ಎಕ್ಸ್ ಅಂದ್ರೆ ಮೂರು ಎಕ್ಸ್, ಮೂರು ಒಂದ್ಲೆ ಮೂರು, ಎಂಥ ಮೂರಪ್ಪ ಅಂದ್ರೆ ಇದು ಪ್ಲಸ್ ಐತಿ, ಇದು ಮೈನಸ್ ಐತಿ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ. ಹಾಗಾದ್ರೆ ಮೈನಸ್ ಮೂರು ಬ್ರಾಕೆಟ್ ಹೋಯ್ತು, ಪ್ಲಸ್ ಸೆವೆನ್ ಇದೆ. ಅವಾಗ ಈಗ ನೋಡ್ರಿ ಮತ್ತೆ ಸೇಮ್ ಸೇಮ್ ಬಿಡಿಸ್ಕೊತಾ ಬರ್ರಿ. ಎಕ್ಸ್ ಎಕ್ಸ್ಗಳನ್ನು ಒಂದು ಕಡೆ ಮಾಡ್ಕೊರಿ. ಇಲ್ಲಿ ಏಟ್ ಎಕ್ಸ್ ಐತಿ, ಇಲ್ಲೇ ಇರಲಿ. ಈಸ್ಕೊಲ್ ಟು ಈ ಕಡೆ ತ್ರೀ ಎಕ್ಸ್ ಐತೆ, ಅದು ರೈಟ್ ಸೈಡಿಗೆ ಬತ್ ಲೆಫ್ಟ್ ಸೈಡಿಗೆ ಬತ್ತಪ್ಪ ಅಂದ್ರೆ ಇದು ಪ್ಲಸ್ ಇದ್ದಿದ್ದು ಮೈನಸ್ ತ್ರೀ ಎಕ್ಸ್ ಆಗ್ತದೆ. Is equal to minus three ಇಲ್ಲೇ ಇದೆ, ಪ್ಲಸ್ ಸೆವೆನ್ ಇಲ್ಲಿದೆ. ಈ ಪ್ಲಸ್ ಫೋರ್ ಇದ್ದಿದ್ದು ರೈಟ್ ಸೈಡ್ ಸಂಖ್ಯೆಗಳು ಒಂದು ಕಡೆ ಮಾಡತ್ತೀನಿ, ಪ್ಲಸ್ ಫೋರ್ ಇದ್ದಿದ್ದು ಈ ಸೈಡ್ ಹೋತಪ್ಪ ಅಂದ್ರೆ ಮೈನಸ್ ಫೋರ್ ಆಗ್ತದೆ.
ಹಾಗಾದ್ರೆ ಎಂಟು ಎಕ್ಸ್ ಒಳಗಡೆ ಮೂರು ಎಕ್ಸ್ ಕಳೀರಿ, ಐದು ಎಕ್ಸ್ ಉಳಿತದೆ. Is equal to ಇಲ್ಲಿ ಮೈನಸ್ ತ್ರೀ ಮೈನಸ್ ಫೋರ್ ಐತಿ. ಮೈನಸ್ ತ್ರೀ ಮೈನಸ್ ಫೋರ್ ಎರಡು ಕೂಡಿಸಿದ್ರಷ್ಟು ಸಜಾತಿಗಳು ಏನಾಗ್ತಪ್ಪ ಅಂದ್ರೆ ಕೂಡ್ತವೆ. ಮೈನಸ್ ನಾಲ್ಕು ಮೈನಸ್ ಮೂರು ಕೂಡಿಸಿದ್ರೆ ಮೈನಸ್ ಏಳು, ಒಂದು ಮೈನಸ್ ಏಳು ಒಂದು ಪ್ಲಸ್ ಏಳು ಇತ್ತಪ್ಪ ಅಂದ್ರೆ ಡೈರೆಕ್ಟಾಗಿ ಏನಾಗ್ತಪ್ಪ ಅಂದ್ರೆ ಇವಷ್ಟು ಕ್ಯಾನ್ಸಲ್ ಆಗ್ಬಿಡ್ತದೆ. ಕ್ಯಾನ್ಸಲ್ ಆಯ್ತಪ್ಪ ಅಂದ್ರೆ ಆನ್ಸರ್ ಏನು ಬರ್ತದೆ? ಜೀರೋ ಬರ್ತದೆ. ಹಾಗಾದ್ರೆ ಈ ಎಕ್ಸ್ ಜೊತೆ ಐದು ಐತಿ, ಐದು ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಎರಡು ಸೈಡ್ ಏನು ಮಾಡಕಪ್ಪ ಅಂದ್ರೆ ಐದರಲ್ಲೇ ಭಾಗಾಕಾರ ಮಾಡ್ಬೇಕು. ಐದು ಐದು ಗೆಟ್ ಕ್ಯಾನ್ಸಲ್ ಆಗ್ತದೆ ಎಕ್ಸ್. ಯಾವುದೇ ಒಂದು ಸಂಖ್ಯೆಗೆ ಜಿ ನೀವು ಜೀರೋಲೇ ಭಾಗ ಜೀರೋಕ್ಕೆ ಭಾಗಾಕಾರ ಮಾಡಿದ್ರಪ್ಪ ಅಂದ್ರೆ ಆನ್ಸರ್ ಏನು ಬರ್ತದಪ್ಪ ಅಂದ್ರೆ ಜೀರೋ ಬರ್ತದೆ. ಹೀಗಾಗಿ answer x is equal to zero. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ ಏಳು. ಏಳು ಯಾವ ಥರ ಇದೆ ಅಂತೇಳಿ ಇಲ್ಲಿ ನೋಡ್ರಿ. X is equal to four by five x plus ten ಐತೆ, ಹೌದಾ, ಬ್ರಾಕೆಟ್ ಒಳಗಡೆ. ಹಾಗಾದ್ರೆ ಮೊದಲು ಏನು ಮಾಡಕಪ್ಪ ಅಂದ್ರೆ ಇಲ್ಲಿ ಏನಿದೆಪ್ಪ ಅಂದ್ರೆ x is equal to four by five ಐತಲ್ಲ, ಈ ಸದ್ದ ಈ ಫೈವ್ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ನನಗೆ ಈ ಎಕ್ಸ್ ಜೊತೆ ಇಲ್ಲಿ ಕೆಳಗಡೆ ಈ ಛೇದ ಒಳಗಡೆ ಫೈವ್ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಎರಡು ಸೈಡ್ ಏನು ಮಾಡಕಪ್ಪ ಅಂದ್ರೆ ಐದರಲ್ಲೇ ಗುಣಿಸ್ಬೇಕು. ಹಾಗಂದ್ರೆ x into five is equal to ಎಷ್ಟು ಐತಪ್ಪ ಅಂದ್ರೆ ಇದು ಎಕ್ಸ್ಕ ನಾ ಏನು ಯಾವ್ದನ್ನ ಗುಣ್ಸಾತೀನಿ, ಇದು ಫೈವ್ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಎಕ್ಸ್ ಏನು ಗುಣ್ಸಾತೀನಿ, ಐದರಲ್ಲೇ ಗುಣ್ಸಾತೀನಿ. X into five is equal to four by five. Next x plus ten into one side ಐದು ಗುಣಿಸ್ಕೇಶಂದ್ರ ಈ ಕಡೆ ಏನ್ ಹಾಗೆ ಬಿಡಬಾರ್ದು. ಇಲ್ಲಿ ಕೂಡ ಸರ್ ಇದು ಎಲ್ಲಿದ್ರೆ ಐದ್ರಿ ಎರಡು ಕಡೆ ಅಗಳೇ ನಾ ಏನು ಮಾಡ್ತಿದ್ದೆ, ಎಕ್ಸ್ ಜೊತೆ ಇರುವಂಥ ಎರಡು ಕ್ಯಾನ್ಸಲ್ ಆಗ್ಬೇಕಪ್ಪ ಎರಡು ಸೈಡ್ ಏನು ಮಾಡ್ತಿದ್ನಪ್ಪ ಅಂದ್ರೆ ಭಾಗಾಕಾರ ಮಾಡ್ತಿದ್ದೆ. ಅದೇ ಥರ ನನಗೆ ಎಕ್ಸ್ ಜೊತೆ ಇರುವಂಥ ಇದು ಭಾಗಾಕಾರ ರೂಪದಾಗ ಐತೆ. ಭಾಗಾಕಾರ ಇತ್ತಪ್ಪ ಅಂದ್ರೆ ನೀವು ಗುಣಾಕಾರ ರೂಪದಾಗ ಅದನ್ನ ಬರ್ಕೋಬೇಕಾಗ್ತದೆ. ಹಾಗಾದ್ರೆ ಫೈವ್ ಇಲ್ಲಿ ಫೈವ್ ಇಲ್ಲಿ ಫೈವ್ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡ್ರಿ ಅಂದ್ರೆ ಇದಕ್ಕೂ ಕೂಡ ಏನು ಮಾಡಕಪ್ಪ ಅಂದ್ರೆ ಫೈವ್ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡ್ಬೇಕು. ಅವಾಗ ನೋಡ್ರಿ ಇದು ಫೈವ್ ಇದು ಫೈವ್ ಏನಾಗ್ತದಪ್ಪ ಅಂದ್ರೆ ಸಾರಿ ಇದನ್ನ ಇದನ್ನ ಇಲ್ಲೇ ಇಟ್ಕೊಡ್ರಿ. ಹ್ಮ್ ಇದನ್ನ ಇಲ್ಲೇ ಇಡ್ರಿ. ಈ ಫೈವ್ ಈ ಫೈವ್ನ ಕ್ಯಾನ್ಸಲ್ ಮಾಡ್ರಿ ಈಗ, ಹೌದಾ? ಯಾಕಂದ್ರೆ ಈ ಫೈವ್ ಈ ಫೈವ್ ಗೆಟ್ ಕ್ಯಾನ್ಸಲ್ ಆಯ್ತು. ಇನ್ನು ಉಳಿದಿದ್ದೇನು ಐದು ಇಂಟು ಎಕ್ಸ್ ಅಂದ್ರೆ ಐದು ಎಕ್ಸ್ ಈಕ್ವಲ್ ಟು ಫೋರ್ ಐತಿ, ಫೋರ್ ಎಕ್ಸ್ ಪ್ಲಸ್ ಟೆನ್ ಉಳಿತು. ಇನ್ನು ನೆಕ್ಸ್ಟ್ ನೋಡ್ರಿ ಫೈವ್ ಎಕ್ಸ್ ಎಷ್ಟೇ ಇರಲಿ, ನಾಲ್ಕು ಇಲ್ಲಿ ಏನು ಇರ್ಲಿಕ್ಕಂದ್ರೆ ಮನ ಗುಣಾಕಾರ ಚಿಹ್ನೆ ಇರ್ತದೆ. ನಾಲ್ಕು ಇಂಟು ಎಕ್ಸ್ ಅಂದ್ರೆ ನಾಲ್ಕು ಎಕ್ಸ್, ನಾಲ್ಕು ಹತ್ತಲೆ ನಲವತ್ತಾಯ್ತು. ಈಗ ನೋಡ್ರಿ ಎಕ್ಸ್ ಎಕ್ಸ್ ಒಂದ್ ಕಡೆ ಮಾಡ್ಕೊಡ್ರಿ, ಫೈವ್ ಎಕ್ಸ್ ಇಲ್ಲೇ ಇರಲಿ, ಪ್ಲಸ್ ಫೋರ್ ಎಕ್ಸ್ ಇದ್ದಿದ್ದು ಇದು ರೈಟ್ ಸೈಡ್ಗೆ ಐತಿ, ಇದ್ರ ಲೆಫ್ಟ್ ಸೈಡಿಗೆ ಗೊತ್ತಪ್ಪ ಅಂದ್ರೆ ಮೈನಸ್ ಫೋರ್ ಎಕ್ಸ್ ಆಗ್ತದೆ. ನೆಕ್ಸ್ಟ್ ಪ್ಲಸ್ ನಲವತ್ತು ಇಲ್ಲೇ ಇರಲಿ, ಐದು ಎಕ್ಸ್ ಒಳಗಡೆ ನಾಲ್ಕು ಎಕ್ಸ್ ಕಳೆದ್ರೆ ಒಂದು ಎಕ್ಸ್ ಉಳಿತದೆ. ಏನು ಇರ್ಲಿಕ್ಕಂದ್ರೆ ಒಂದು ಬರಿಬೋದು ಹಿಂದೆ. ಎಕ್ಸ್ is to ಎಷ್ಟಪ್ಪ ಅಂದ್ರೆ ನಲವತ್ತು ಆನ್ಸರ್ ಆಗ್ತದೆ. ಇದು ಕ್ವಶನ್ ನಂಬರ್ ಏಳು. ಇನ್ನು ಕ್ವಶನ್ ನಂಬರ್ ಎಂಟು. ಕ್ವಶನ್ ನಂಬರ್ ಎಂಟು ಯಾವ ಥರ ಇದೆ ಅಂತೇಳಿ ನೋಡ್ರಿ ಇಲ್ಲಿ. Two x by three plus one is equal to seven x by fifteen plus three ಅಂತಿದೆ. ಹಾಗಾದ್ರೆ ಇದನ್ನ ಯಾವ ಥರ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ನೋಡ್ರಿ ಟೂ ಎಕ್ಸ್ ಏನಪ್ಪ ಅಂದ್ರೆ two x by three minus x ಇವ್ಕೂರ್ನ ಒಂದು ಕಡೆ ಮಾಡ್ಕೊಂಬಿಡ್ರಿ. ಇದು ಪ್ಲಸ್ ಸೆವೆನ್ ಎಕ್ಸ್ ಇದ್ದಿದ್ದು ಈ ಸೈಡ್ ಬತ್ತಪ್ಪ ಅಂದ್ರೆ minus seven x divided by fifteen ಆಗ್ತದೆ. ಇಲ್ಲಿ ಪ್ಲಸ್ ಮೂರು ಐತಿ, ಪ್ಲಸ್ ಒನ್ ಇದ್ದಿದ್ದು ಈ ಸೈಡ್ ಬತ್ತಪ್ಪ ಅಂದ್ರೆ ಮೈನಸ್ ಒನ್ ಆಗ್ತೈತಿ. ಇನ್ನು ನೆಕ್ಸ್ಟ್ ಇಲ್ಲಿ ಕೆಳಗಡೆ ಛೇದಗಳು ಏನದವಪ್ಪ ಅಂದ್ರೆ ಸೇಮ್ ಅದಾವ ನೋಡ್ರಿ. ಇಲ್ಲಿ ಮೂರು ಐತಿ, ಇಲ್ಲಿ ಹದಿನೈದು ಐತಿ. ಛೇದಗಳೇನಿಲ್ಲಪ್ಪ ಅಂದ್ರೆ ಸಮ ಇಲ್ಲ. ಛೇದಗಳು ಸಮ ಇರ್ಲಿಕ್ಕಪ್ಪ ಅಂದ್ರೆ ನಾವು ಲಸ ತಕೋಬೇಕು. ಮೂರು ಮತ್ತು ಹದಿನೈದರ ಲಸ ಯಾವುದು? ಹದಿನೈದೇ ಹಾಕದ. ಹದಿನೈದೇ ಯಾಕೆ ಹಾಕದಪ್ಪ ಅಂದ್ರೆ ಇದರ ದೊಡ್ಡ ಸಂಖ್ಯೆ ಯಾವುದು? ಇದರ ದೊಡ್ಡ ಸಂಖ್ಯೆ ಯಾವುದು? ಹದಿನೈದು. ಮೂರು ಹದಿನೈದನ ಭಾಗಾಕಾರ ಮಾಡ್ತಿತ್ತಪ್ಪ ಅಂದ್ರೆ ಲಸ ಅದೇ ಆಗಿರ್ತದೆ. ಹಾಗಾದ್ರೆ ಈ ಲಸ ಅದೇ ಆಗಿತ್ತಪ್ಪ ಅಂದ್ರೆ ಈ ಟು ಈ ಯಾಕ್ ಈ ಲಸ ಈ ಕಡೆ ಹೊರಗಡೆ ಹದಿನೈದು ಅಂತ ಬರ್ಕೊಂಡಿರ್ತಿರ್ತಿರ್ಲಿಲ್ಲ. ಈ ಇದಕ್ಕ ಕೆಳಗಡೆ ಇರುವ ಛೇದಕ್ಕ ಏನ್ ಮಾಡಕಪ್ಪ ಲಸಕ್ಕೆ ಮಲ್ಟಿಪ್ಲಿಕೇಶನ್ಸ್ ಮಾಡೋದು. ಟೂ ಎಕ್ಸ್ ಬೈ ತ್ರೀ ಐತಾ? ಕೆಳಗಡೆ ಏನೈತಿ? ಛೇದ ಮೂರು ಐತಿ. ಮೂರಷ್ಟಲೇ ಹದಿನೈದು, ಮೂರು ಐದ್ಲೆ ಹದಿನೈದು. ಹಾಗಾದ್ರೆ ಅಂಶ ಮತ್ತು ಛೇದಕ್ಕೆ ಅದೇ ಸಂಖ್ಯೆ ಅಂತ ಗುಣಿಸ್ಬೇಕು. ಹದಿನೈದು ಎಷ್ಟಲೇ ಹದಿನೈದು, ಹದಿನೈದು ಒಂದ್ಲೆ ಹದಿನೈದು. ಇದನ್ನ ನೀವು ಗುಣಿಸಾದ್ರೆ ಗುಣಿಸ್ರಿ, ಯಾಕಪ್ಪ ಅಂದ್ರೆ ಒಂದರ್ಲಿಂತ್ರ ಗುಣಾಕಾರ ಮಾಡಿದ್ರೆ ಅದೇ ಬರ್ತದ, ಗುಣಿಸ್ಲಿಕ್ಕಂದ್ರೂ ಕೂಡ ನಡೀತದೆ. ನೆಕ್ಸ್ಟ್ ನೋಡ್ರಿ, ಐದು ಎರಡಲೆ ಎಷ್ಟಪ್ಪ ಅಂದ್ರೆ ಹತ್ತು, ಎಕ್ಸ್ ಐತಿ ಎಕ್ಸ್ ಡಿವೈಡೆಡ್ ಬೈ ಮೂರು ಐದ್ಲೆ ಹದಿನೈದು, ಏಳು ಒಂದ್ಲೆ ಏಳು, ಎಕ್ಸ್ ಐತಿ ಎಕ್ಸ್, ಹದಿನೈದು ಒಂದ್ಲೆ ಹದಿನೈದು ಈಸ್ಕೊಲ್ ಟು ಇಲ್ಲಿ ಟೂ ಇದೆ, ಆ ಟೂನ ಅದೇ ಥರ ಕ್ಯಾರಿ ಮಾಡ್ಕೊತ ಬರ್ರಿ. ಈಗ ಛೇದಗಳು ನೋಡ್ರಿ, ಇಲ್ಲಿ ಹದಿನೈದು ಐತಿ, ಇಲ್ಲಿ ಹದಿನೈದು. ಛೇದಗಳ ಸಮ ಇದ್ದಾಗ ಅಂಶಗಳನ್ನ ಕೂಡಿಸುತ್ತಂದ್ರೆ ಕೂಡಿಸ್ಬೇಕು, ಕಳಿದಿತ್ತಂದ್ರೆ ಕಳಿಬೇಕು. ಹತ್ತು ಎಕ್ಸ್ ಒಳಗಡೆ ಏಳು ಎಕ್ಸ್ ಕಳೆದ್ರೆ ಮೂರು ಎಕ್ಸ್ ಉಳಿತದೆ. ಹತ್ತು ಇಲ್ಲಿ ನೋಡ್ರಿ, ಹತ್ತು ಎಕ್ಸ್ ಒಳಗಡೆ ಏಳು ಎಕ್ಸ್ನ ಕಳೆದ್ರ ಇಲ್ಲಿ ಎಷ್ಟು ಉಳಿತದಪ್ಪ ಅಂದ್ರೆ ಮೂರು ಎಕ್ಸ್ ಉಳಿತದೆ. ಡಿವೈ ಇಲ್ಲಿ ಛೇದಗಳು ಎರಡು ಏನು ಕಡೆ ಅದಪ್ಪ ಅಂದ್ರೆ ಹದಿನೈದು ಹದಿನೈದು ಹತ್ರ ಸೇಮ್ ಬಂದು. ಅವಾಗ ಛೇದಗಳ ಸಮ ಇದ್ದಾಗ ಹತ್ತು ಎಕ್ಸ್ ಒಳಗಡೆ ಏಳು ಎಕ್ಸ್ನ ಕಳೆದಾಗ ಮೂರು ಎಕ್ಸ್ ಅಂತೂ ಉಳಿತು. ಛೇದಗಳ ಸಮ ಇದ್ದಾಗ ಹದಿನೈದು ಅಂತೂ ಉಳಿತು. ಈಸ್ಕೊಲ್ ಟು ಇಲ್ಲಿ ಎರಡು ಅಂತೂ ಎರಡಿದೆ. ಅವಾಗ ಮೂರು ಒಂದೇ ಮೂರು, ಮೂರು ಐದಲೇ ಎಷ್ಟಪ್ಪ ಅಂದ್ರೆ ಹದಿನೈದು. ಇದನ್ನ ಕ್ಯಾನ್ಸಲ್ ಅಂತೂ ಮಾಡಿದ್ದೀವಿ. ಏನು ಮೂರು ಒಂದ್ಲೆ ಮೂರು ಒಂದ್ಲೆ ಮೂರು, ಮೂರು ಐದಲೇ ಎಷ್ಟಪ್ಪ ಅಂದ್ರೆ ಹದಿನೈದು. ಕ್ಯಾನ್ಸಲ್ ಅಂತೂ ಮಾಡಿದ್ದೀವಿ. ಹಾಗಾದ್ರೆ ಒಂದು ಬೈ ಐದು ಉಳಿತು, ಈಸ್ಕೊಲ್ ಟು ಎರಡು ಇದೆ. ಇನ್ನು ನೆಕ್ಸ್ಟ್ ಏನು ಮಾಡೋಕಪ್ಪ ಅಂತ ನೋಡಿದಾಗ ಈ ಒಂದು ಬೈ ಐತಿ, ಇಲ್ಲಿ ಎಕ್ಸ್ ಐತಿ ಅಂದ್ರೆ ಒಂದು ಬರ್ಕೊಂಡು ನಡೀತದೆ, ಇಲ್ಲಿ ಕಂದ್ರೂ ನಡೀತದೆ. ಎಕ್ಸ್ ಬೈ ಐದು ಉಳಿತು ಈಸ್ಕೊಲ್ ಟು ಎರಡು. ಇನ್ನು ನೆಕ್ಸ್ಟ್ ನೋಡ್ರಿ, ಇಲ್ಲಿ ಇದು ಯಾವ ಫಾರ್ಮೇಷನ್ ಆಗೈತಿ? ಡಿವೈಡೆಡ್ ಬೈ ಆಗೈತಿ. ಡಿವೈಡೆಡ್ ಬೈ ಇತ್ತಪ್ಪ ಅಂದ್ರೆ ಎಕ್ಸ್ ಜೊತೆ ಏನೈತಿಪ್ಪ ಅಂದ್ರೆ ಐದು ಐತಿ. ಇದು ಐದು ಏನಾಗಬೇಕಪ್ಪ ಅಂದ್ರೆ ಕ್ಯಾನ್ಸಲ್ ಆಗ್ಬೇಕು. ಡಿವೈಡೆಡ್ ಬೈ ಇದ್ದಾಗ ನಾವೇನು ಮಾಡಕಪ್ಪ ಅಂದ್ರೆ ಈ ಐದನ್ನ ಕ್ಯಾನ್ಸಲ್ ಮಾಡಕಪ್ಪ ಅಂದ್ರೆ ಅದೇ ಸಂಖ್ಯೆಲಿಂದ ಗುಣಿಸ್ಬೇಕು. ಈ ಎಕ್ಸ್ ಡಿವೈಡೆಡ್ ಬೈ ಐದು ಕ್ಯಾನ್ಸಲ್ ಆಗ್ಬೇಕಿಲ್ಲ ನನಗೆ, ಹಾಗಾದ್ರೆ ಅದೇ ಸಂಖ್ಯೆ ಐದರಲ್ಲೇ ಗುಣಿಸ್ಬೇಕು. ಇದಕ್ಕೆ ಐದರಲ್ಲೇ ಗುಣಿಸಿದ್ರ ಅಂದ್ರೆ ಇದು ಟೂ ಐತಿ, ಅದಕ್ಕೂ ಕೂಡ ಎರಡೂ ಸಮೀಕರಣಗಳನ್ನ ಮ್ಯಾಚ್ ಮಾಡಕಪ್ಪ ಅಂದ್ರೆ ಒಂದು ಸಂಖ್ಯೆಲಿಂದ ಗುಣಿಸಾತಿರಂದ್ರೆ ಅದಕ್ಕೆ ಇಲ್ಲಿ ಕೂಡ ಅದರಲ್ಲೇ ಗುಣಿಸ್ಬೇಕು. ಐದರಲ್ಲೇ ಗುಣಿಸ್ತಾ ಇದ್ದೀನಿ ಇಲ್ಲಿ. ಇವಾಗ ನೋಡ್ರಿ, ಐದು ಐದು ಗೆಟ್ ಕ್ಯಾನ್ಸಲ್ ಆಯ್ತು, ಎಕ್ಸ್ ಉಳಿತು. ಹೌದಾ? ಎಕ್ಸ್ is equal to ಐದರಲ್ಲೇ ಎಷ್ಟಪ್ಪ ಅಂದ್ರೆ ಹತ್ತು. ಇದು ಫೈನಲ್ ಆನ್ಸರ್ ಏನಪ್ಪ ಅಂದ್ರೆ ಎಕ್ಸ್ is equal to ಹತ್ತು ಬರ್ತದೆ. ಇದು ಕ್ವಶನ್ ನಂಬರ್ ಎಂಟು. ಇನ್ನು ಕ್ವಶನ್ ನಂಬರ್ ಒಂಬತ್ತು ಯಾವ ಥರ ಐತೆ ಹೇಳಿ ನೋಡ್ರಿ.
Two y plus five by three is equal to twenty six divided by three minus y ಅಂತಿದೆ. ಹಾಗಾದ್ರೆ ಇವಾಗ ನೋಡ್ರಿ, ಸಂಖ್ಯೆಗಳನ್ನು ಒಂದು ಕಡೆ ಮಾಡ್ಕೋತೀನಿ, ಬೀಜ ಪದಗಳನ್ನು ಒಂದು ಕಡೆ ಮಾಡ್ಕೊ. ಟೂ ವೈ ಇದು ಮೈನಸ್ ವೈ ಐತಿ, ಈ ಸೈಡ್ ಬತ್ತಪ್ಪ ಅಂದ್ರೆ ಪ್ಲಸ್ ವೈ ಆಗ್ತದೆ. Is equal to twenty three by sorry twenty six by three plus five by three ಇದ್ದಿದ್ದು ಇದು ಪ್ಲಸ್ದಾಗ ಐತಿ, ಇದು ಈ ಸೈಡ್ ಬತ್ತಪ್ಪ ಅಂದ್ರೆ ಮೈನಸ್ದಾಗ ಆಗ್ತದೆ. Five by three. Three y plus ಒಂದು ವೈ ಎರಡು ಕೂಡಿಸಿದ್ರೆ ಎಷ್ಟಪ್ಪ ಅಂದ್ರೆ ತ್ರೀ ವೈ ಆಗ್ತದೆ, ಸಾರಿ ಟೂ ವೈ ಇದು ಒಂದು ವೈ, ಇಲ್ಲಿ ಏನು ಇರ್ಲಿಕ್ಕೆ ಒಂದು ಇರ್ತದೆ, ಎರಡು ಒಂದು ಕೂಡಿಸಿದ್ರೆ ಮೂರು, ವೈಕ ವೈ ಈಕ್ವಲ್ ಟು ಇಪ್ಪತ್ತಾರರಾಗ ಐದು ಕಳೀರಿ. ಯಾಕಪ್ಪ ಅಂದ್ರೆ ಯಾಕೆ ಕಳಿ ಹಾಕ್ತೀನಪ್ಪ ಅಂದ್ರೆ ಛೇದಗಳನ್ನು ನೋಡ್ರಿ ಸೇಮ್ ಅದಾವು, ಛೇದಗಳ ಸಮ ಇದ್ದಾಗ ಅಂಶಗಳನ್ನು ಡೈರೆಕ್ಟಾಗಿ ಕಳಿಬೋದು, ಲಸ ತಪ್ಪು ಅವಶ್ಯಕತೆ ಇರಂಗಿಲ್ಲ. ಇಪ್ಪತ್ತಾರಾಗ ಐದು ಕಳೆದ್ರೆ ಎಷ್ಟಪ್ಪ ಅಂದ್ರೆ ಇಪ್ಪತ್ತೊಂದು ಬೈ ಮೂರು ಉಳಿತದೆ. ಇನ್ನು ನೆಕ್ಸ್ಟ್ ನೋಡ್ರಿ, ಮೂರು ಒಂದ್ಲೆ ಮೂರು, ಮೂರು ಏಳೆ ಇಪ್ಪತ್ತು ಒಂದು, ಇದು ಭಾಗಾಂತರ ಆಯ್ತು. ಇದು ಏನಾಯ್ತು, ಇದು ಸೆವೆನ್ ಉಳಿತು. ಹಾಗಾದ್ರೆ ತ್ರೀ ವೈ, ಇಲ್ಲಿ ನೋಡ್ರಿ ತ್ರೀ ವೈ, ವೈ ಜೊತೆ ಏನೈತಿ ತ್ರೀ ಐತಿ. ಹಾಗಾದ್ರೆ ವೈ ಜೊತೆ ಇರುವಂತ ತ್ರೀ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಏನ್ ಮಾಡಬೇಕಪ್ಪ ಅಂದ್ರೆ ಬೋತ್ ಸೈಡ್ ತ್ರೀಲೆ ಭಾಗಾಕಾರ ಮಾಡ್ಬೇಕು. ಎರಡು ಸೈಡ್ ಏನ್ ಮಾಡಕಪ್ಪ ಅಂದ್ರೆ ತ್ರೀಲೆ ಭಾಗಾಕಾರ ಮಾಡ್ಬೇಕು. ಅವಾಗ ತ್ರೀ ತ್ರೀ ಗೆಟ್ ಕ್ಯಾನ್ಸಲ್ ಆಗ್ತದೆ, ವೈ ಉಳಿತದೆ. Y is equal to seven by three is the right answer ಆಗ್ತದೆ. ಇನ್ನು ನೆಕ್ಸ್ಟ್ ಕೊನೆಯ ಪ್ರಶ್ನೆ ಹತ್ತನೇ ಕ್ವಶನ್ಸ್ ಯಾವ ಥರ ಇದೆ ನೋಡ್ರಿ. Three m is equal to five m minus eight by five ಅಂತಿದೆ. ಹಾಗಾದ್ರೆ ಈ ಫೈವ್ ಎಮ್ ಫೈವ್ ಎಮ್ ಇಲ್ಲೇ ಇರಲಿ, ಇದು ಪ್ಲಸ್ ಎಮ್ ಇದು ಐತಲ್ಲ, five m minus eight five is equal to ಇದು ತ್ರೀ ಎಮ್. ನಾನು ಏನು ಮಾಡ್ತೀನಪ್ಪ ಅಂದ್ರೆ ಸಮೀಕರಣಗಳನ್ನು ಅವೇ ಸಮೀಕರಣಗಳನ್ನ ಏನು ಮಾಡಿದ್ದೀನಪ್ಪ ಅಂದ್ರೆ ದೊಡ್ಡ ಸಂಖ್ಯೆಗಳನ್ನು ಈ ಸೈಡ್ ಬರ್ಕೊಂಡಿದ್ದೀನಿ ಅಷ್ಟೇ. ಬರ್ಕೊಂಡಾದ್ಮೇಲೆ ಫೈವ್ ಎಮ್ ಇದು is equal to three m ಈ ಸೈಡ್ ಐತದ, ಇದು ರೈಟ್ ಸೈಡಿಗೆ ಬರ್ತಪ್ಪ ಅಂದ್ರೆ ಮೈನಸ್ ತ್ರೀ ಎಮ್ ಆಗ್ತದೆ. ಮೈನಸ್ ಏಟ್ ಇದ್ದಿದ್ದು ಏಟ್ ಬೈ ಫೈವ್ ಇದ್ದಿದ್ದು ರೈಟ್ ಸೈಡಿಗೆ ಹೋಯ್ತಪ್ಪ ಅಂದ್ರೆ ಏಟ್ ಬೈ ಫೈವ್ ಆಗ್ತದೆ. ಸಮೀಕರಣಗಳನ್ನು ಚೇಂಜಸ್ಗಳನ್ನು ಮಾಡ್ಕೋಬೋದು. ಐದು ಎಮ್ ಒಳಗಡೆ ಮೂರು ಎಮ್ ಕಳೆದ್ರೆ ಟೂ ಎಮ್ ಉಳಿತದೆ, is equal to eight by five ಆಗ್ತದೆ. ಇನ್ನು ನೆಕ್ಸ್ಟ್ ಹಾಗಾದರೆ ಈ ಎಮ್ ಜೊತೆ ಇರೋ ಏನು ಕ್ಯಾನ್ಸಲ್ ಆಗ್ಬೇಕು ನನಗೆ? ಎರಡು ಕ್ಯಾನ್ಸಲ್ ಆಗ್ಬೇಕು. ಎರಡು ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಟೂ ಎಮ್ ಬೈ ಇದಕ್ಕೆ ಟೂಕ ಎಮ್ ಜೊತೆ ಇರುವಂಥ ಟೂ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಎರಡು ಸೈಡ್ ಏನು ಮಾಡಬೇಕಪ್ಪ ಅಂದ್ರೆ ಭಾಗಾಕಾರ ಮಾಡಬೇಕು. ಎರಡು two m divided by two, ಈಚೆ ಕಡೆ ಏಟ್ ಬೈ ಫೈವ್, ಇಲ್ಲಿ ಭಾಗಾಕಾರ ಮಾಡಿರಲಿ. ಹಾಗಾದ್ರೆ ಕೆಳಗಡೆ ಏನೈತಿ ಫೈವ್ ಇಂಟು ಇದಕ್ಕೆ ಟೂಲೆ ಮಲ್ಟಿಪ್ಲಿಕೇಶನ್ಸ್ನ ಮಾಡಬೇಕು. ಯಾಕಂದ್ರೆ ಇಲ್ಲಿ ಕೆಳಗಡೆ ಭಾಗಾಕಾರ ಅದಂದ್ರೆ ಈ ಎಂಟಕ್ಕೆ ಇಲ್ಲಿ ಕೆಳಗಡೆ ಭಾಗಾಕಾರ ಮಾಡ್ಬೇಕು ಅನ್ನಂಗೆ. ಎರಡು ಎರಡು ಗೆಟ್ ಕ್ಯಾನ್ಸಲ್ ಆಗ್ತದೆ, ಎಮ್ ಉಳಿತದೆ. ಅವಾಗ ಎರಡು ಒಂದಲೇ ಎರಡು, ಎರಡು ನಾಲ್ಕಲೇ ಎಂಟು, ಹೌದಾ? ಹಾಗಾದರೆ ಫೋರ್ ಬೈ ಫೈವ್ ಉಳಿತದೆ. ರೈಟ್ ಆನ್ಸರ್ ಏನಪ್ಪ ಅಂದ್ರೆ m is equal to four by five ಅಂತೇಳಿ ಇದಕ್ಕೆ ಸರಿ ಉತ್ತರನ ಬರೀಬೇಕಾಗ್ತದೆ. ಇಷ್ಟು ಅಭ್ಯಾಸ ಎರಡು ಪಾಯಿಂಟ್ ಒಂದು ನಮ್ಗೆ ಕೇಳಿರುವಂಥ ಲೆಕ್ಕಗಳು. ಹತ್ತು ಲೆಕ್ಕಗಳನ್ನು ಕೇಳಿದರು, ಹತ್ತು ಲೆಕ್ಕಗಳನ್ನು ಬಿಡಿಸಿದ್ರಿ. ನಿಮ್ಗೆ ಈ ಥರ ಕ್ವಶನ್ಸ್ಗಳು ಇಂಟ್ರೆಸ್ಟ್ ಅನಿಸ್ತಿದ್ದಪ್ಪ ಅಂದ್ರೆ, ತಿಳಿತಿದ್ದಪ್ಪ ಅಂದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆಗಳನ್ನು ಟೈಪ್ ಮಾಡಿರಿ.
ಎಲ್ಲ ಪಾಠಗಳು ಏನಾಗ್ತಾವಪ್ಪ ಅಂದ್ರೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಪ್ಪ ಅಂದ್ರೆ ಎಲ್ಲ ಪ್ಲೇಲಿಸ್ಟ್ ಒಳಗಡೆ ಸಮಾಜ ವಿಜ್ಞಾನ ಎಂಟನೇ ತರಗತಿಯ ಭಾಗ ಒಂದು, ಭಾಗ ಟು, ಗಣಿತ ಭಾಗ ಒಂದು ಮತ್ತು ಭಾಗ ಟು ಎಲ್ಲವೂ ಸಿಗ್ತವೆ, ನೋಡ್ಕೊಡ್ರಿ. ನೆಕ್ಸ್ಟ್ ನೈನ್ತ್ದು ಸಿಗ್ತವೆ, ನೆಕ್ಸ್ಟ್ ಇಯರ್ ಬಂದಾಗ ನಿಮಗೆ ಟೆಂತ್ದು ಕೂಡ ಸಿಗ್ತವೆ. ಧನ್ಯವಾದಗಳು.